ಇವಾಗ ಬಿಹಾರದಲ್ಲಿ ಇದೇ ರೀತಿಯ ಓಟ್ ಡೂಪ್ಲಿಕೇಟ್ ಏನು ಓಟ್ಗಳದಾವ, ಇವನು ಸ್ವಚ್ಛ ಮಾಡೋ ಕೆಲಸ ಮಾಡಾಕತ್ರ. ಅಲ್ಲಿ ಬಿಹಾರದಲ್ಲಿ ಹೋಗಿ ಇದೇ ರಾಹುಲ್ ಗಾಂಧಿ ಅಲ್ಲೇ ಅದನ್ನು ಮಾಡಬೇಡ್ರಿ ಅಂತ ಹೇಳ್ತಾರೆ. ಇಲ್ಲೈತಲ್ಲ, ಅದು ತಪ್ಪಾಗಿದ್ದು ಇವ್ರ ಸರ್ಕಾರದಿಂದನೇ ತಪ್ಪಾಗಿದ್ದು. ಅಲ್ಲೂ ಇಲ್ಲಿ ಬಂದು ಇಲ್ಲೊಂದು ವಿಷಯ ಹೇಳ್ತಾರೆ. ಮತ್ತು ಬರೀ ಮಹದೇವಪುರದಲ್ಲಿ ಯಾಕೆ, ಅಲ್ಲೇ ಪಕ್ಕದಲ್ಲೇ ಶಿವಾಜಿನಗರ ಐತಲ್ಲ, ಅದ್ರ ಬಗ್ಗೆ ಯಾಕೆ ಎತ್ತಾ ಇಲ್ಲ?
ಈಗ ರಾಜ.
ಸರ್ವಜ್ಞನಗರ ಐತಿ, ಅಲ್ಲಿ ಯಾಕೆ ಎತ್ತಾ ಇಲ್ಲ? ಇದು ಆ ಬೇರೆ ಕ್ಷೇತ್ರಗಳ ಬಗ್ಗೆನೂ ಈಗ ಜಮೀರ್ ಅಹಮದ್ ಖಾನ್ ಅವ್ರ ಕ್ಷೇತ್ರ ಐತಿ, ಅಲ್ಲಿ ಯಾಕೆ ಎತ್ತಾ ಇಲ್ಲ? ನೋಡ್ರಿ, ಸುಮ್ಮನೆ ಏನರ ಮಾತಾಡೋದಲ್ಲ ಅವರು. ಅದಕ್ಕೆ ನಿನ್ನೆ ನಮ್ಮ ಮಹದೇವಪುರದ ಮಾಜಿ ಶಾಸಕರು ಮಂತ್ರಿಗಳಾದ ಶ್ರೀ ಅರವಿಂದ್ ಲಿಂಬಾವಳಿ ಅವರು ಭಾಳ ಉತ್ತಮವಾಗಿ ಅಂಕಿ ಸಂಖ್ಯೆಗಳ ಮೂಲಕ ಅದಕ್ಕೆ ಉತ್ತರ ಕೊಟ್ಟಿದ್ದಾರೆ. ಹಾಗಾಗಿ ರಾಹುಲ್ ಗಾಂಧಿ ಏನು ಚುನಾವಣಾ ಸ್ಟಂಟ್ ಟೈಪ್ ಮಾಡಕ್ಕೆ ಹೋಗ್ತಾರೆ ಅವರೆಲ್ಲದಕ್ಕೂ. ಅವ್ರಿಗೆ ಸ್ವಲ್ಪ ಅವ್ರಿಗೆ ಯಾರೋ ಅವ್ರಿಗೇನೋ NGOಗಳು ಯಾರೋ ಹೇಳ್ತಾರೆ ಅವ್ರಿಗೆ ಇಂಥದ್ದು ಮಾಡ್ರಿ ಅಂಥೇಳಿ ಮಾಡ್ತಾರೆ. ಜನರಿಗೆ ಸಂಬಂಧಪಟ್ಟಂಥದ್ದು, ಜನರ ಮನಸ್ಸಿಗೆ ಸಮೀಪ ಇರುವಂಥ ವಿಷಯಗಳನ್ನು ತೆಗೆದುಕೊಂಡ್ರೆ ಅವ್ರಿಗೆ ಜನ ಸ್ಪಂದಿಸ್ತಾರೆ. ಈ ರೀತಿ ಯಾರೋ ಹೇಳ್ಕೊಟ್ಟಿದ್ದ ವಿಷಯಗಳನ್ನು ತೆಗೆದುಕೊಂಡು ಬಂದು ಮಾಡಿದರೆ ಸಾಮಾನ್ಯ ಜನರಿಗೂ ಗೊತ್ತೈತಿ ಇದ್ರಾಗ ಏನು ಹುರುಳಿಲ್ಲ ಅಂಥೇಳಿ. ಹಾಗಾಗಿ ಈ ಹುರುಳಿಲ್ಲದ ವಿಷಯ ಭಾಳ ದಿನ ನಿಲ್ಲೋದಿಲ್ಲ.